ನಮಸ್ಕಾರ ಗೆಳೆಯರೆ, Paatashala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮ್ಮೆಲ್ಲ ಕಮೆಂಟ್ಸ್ಗೂ ಉತ್ತರ ನೋಡ್ತಾ ಹೋಗೋಣ. ವಾಟ್ಸಪ್ಪಲ್ಲಿ ತುಂಬ ಕಮೆಂಟ್ಸ್ ಬಂದಿದ್ದಾವೆ, ತುಂಬಾ ಕ್ವಶನ್ಸು ಆನ್ಸರ್ಸು ಎಲ್ಲ ಇದ್ದಾವೆ. ಸೊ ಅದಕ್ಕೋಸ್ಕರ ನೋಡ್ತಾ ಹೋಗೋಣ. ಯಾವ ಥರ ಪ್ರಿಪೇರ್ ಆಗಬೇಕು ಹೇಳ್ತೀನಿ, ಮತ್ತು ನಿಮ್ಮ ಕಮೆಂಟ್ಸ್ಗೆ ಉತ್ತರ ಕೊಡ್ತಾ ಹೋಗ್ತೀನಿ. ಮೆಟೀರಿಯಲ್ಲು ಈ ನಂಬರ್ಗೆ ವಾಟ್ಸಪ್ ಮಾಡಿ. ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಸಾಕು, ಇಮಿಡಿಯೇಟ್ಲಿ ಕಡ್ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಮನೆಗೆ ಕಳಿಸ್ತಕ್ಕಂಥ ಜೆರಾಕ್ಸ್ ಮಾಡಿಸಿ ಮನೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ. ಅರ್ಥ ಆಗ್ತಿದೆಯಾ? ಈ ನಂಬರ್ಗೆ ಒಂದು ವಾಟ್ಸಪ್ ಮಾಡಿ, ಅಮೌಂಟ್ ಏನಿದೆ ಅದನ್ನು ಪೇ ಮಾಡಿದ್ರೆ ಮನೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ. ಅರ್ಥ ಆಗ್ತಾ ಇದೆಯಾ? ಮನೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ. ಬೇರೆ ಯಾವುದೇ ಆಪ್ಷನ್ಸು ಇಲ್ಲ, ಬೇರೆ ಯಾವುದೇ ಒಂದು ಆಪ್ಷನ್ಸು ಇಲ್ಲ. ಇರೋದು ಇದೊಂದೇ ಆಪ್ಷನ್ಸು. ನಿಮ್ಮ ಮನೆ ಅಡ್ರೆಸ್ನ ಕೊಟ್ಟು ಅಮೌಂಟ್ನ, ರಿಲೆವೆಂಟ್ ಅಮೌಂಟ್ನ ಪೇ ಮಾಡಿದ್ರೆ ತಕ್ಷಣವೇ ಇಮ್ಮಿಡಿಯೇಟ್ಲಿ ಮನೆಗೆ ಕಳಿಸ್ಕೊಡ್ತೀವಿ. ಅಕ್ನಾಲಜ್ಮೆಂಟ್ನ ವಾಟ್ಸಪ್ಪಲ್ಲಿ ಶೇರ್ ಮಾಡಿರ್ತೀವಿ. ನೋಟ್ಸ್ನ ತಗೊಂಡು ಓದ್ಕೋಬೋದು, ನೋಟ್ಸ್ನ ತಗೊಂಡು ಓದ್ಕೋಬೋದು. ಎರಡರಿಂದ ಮೂರು ಸಾರಿ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳಿದ್ದೀನಿ, ಮತ್ತೆ ಮತ್ತೆ ಇದೇ ವಿಚಾರವಾಗಿ ಕಮೆಂಟ್ಸ್ ಮಾಡೋದು ವಾಟ್ಸಪ್ಪಲ್ಲಿ, ಮತ್ತೆ ಮತ್ತೆ ಇದೇ ವಿಚಾರವಾಗಿ ಕಾಲ್ ಮಾಡೋದು ಟೈಮ್ ವೇಸ್ಟ್ ಆಗುತ್ತೆ. ನಿಮಗೂ ಟೈಮ್ ವೇಸ್ಟು, ನಮಗೂ ಟೈಮ್ ವೇಸ್ಟ್ ಆಗುತ್ತೆ. ಅದ್ರ ಬದಲು ಕೂತ್ಕೊಂಡು ಓದ್ಕೊಳ್ಳಿ, ಅಚ್ಚುಕಟ್ಟಾಗಿ ಓದ್ಕೊಳ್ಳಿ. ಈಗಾಗಲೇ ಕಾಲಾಗೇನೆ ಒಂದು ಹದಿನೈದು ಇಪ್ಪತ್ತು ದಿನ ಆಗೋಯ್ತು. ಇನ್ನೊಂದು two months two two and half months ಇರ್ಬೋದು ಅಷ್ಟೇ ಎಕ್ಸಾಮಿನೇಷನ್ಗೆ ಟೈಮು. ಕೂತ್ಕೊಂಡು ಓದಿ. ತುಂಬ ಜನ ಓದ್ತಾ ಇದ್ದಾರೆ. ಹೆವಿ ಕಾಂಪಿಟೇಷನ್ ಇದೆ, ಹೆವಿ ಕಾಂಪಿಟೇಷನ್ ಇದೆ. ತುಂಬ ಜನ, ತುಂಬ ಅಂದರೆ ತುಂಬ ಜನ ಓದ್ತಾ ಇದ್ದಾರೆ. ಕೂತ್ಕೊಂಡು ಆರಾಮ್ಸೆ ಓದೋ ಕಡೆ ಕಾನ್ಸಂಟ್ರೇಷನ್ ಮಾಡಿ. ಓದೋ ಕಡೆ ಒಂದೊಂದು ನಿಮಿಷನೂ ಇಂಪಾರ್ಟೆಂಟು. ಒಂದು ten to twelve hours work ಮಾಡಿ, ಒಳ್ಳೆ ಸ್ಕೋರ್ ಆಗುತ್ತೆ. ಸೊ ನೋಡ್ತಾ ಹೋಗೋಣ. ಇದು ಕಳಿಸಿರ್ತಕ್ಕಂಥದಕ್ಕೆ ದಾಖಲೆ. ಇದನ್ನು ಇವು ಪೋಸ್ಟಲ್ ಅಕ್ನಾಲಜ್ಮೆಂಟ್, ಇವು ಇವು ಪೋಸ್ಟಲ್ ಅಕ್ನಾಲಜ್ಮೆಂಟ್ಸು, ಇವು postal acknowledgement three times revise repeat ಮಾಡಿದ್ದೀನಿ. ಇವು ಪೋಸ್ಟಲ್ ಅಕ್ರ ಅಕ್ನಾಲಜ್ಮೆಂಟ್ಸು, ಇವೆಲ್ಲ ಅಡ್ರೆಸ್ ಇರ್ತವೆ. ಸೊ ಅದಕ್ಕೋಸ್ಕರನೇ ಬ್ಲರ್ ಮಾಡಿದ್ದೀವಿ, ಬ್ಲರ್ ಮಾಡಿ ಇಡ್ತಿರೋದು. ಇವೆಲ್ಲ ಪೋಸ್ಟಲ್ ಅಕ್ನಾಲಜ್ಮೆಂಟ್ಸು ಕಳಿಸಿರ್ತಕ್ಕಂಥವು. ಬೇರೆ ಬೇರೆ ನೀವು ಬೇರೆ ಬೇರೆ ಡಿಸ್ಟ್ರಿಕ್ಟ್ಗೆ ಹುಡುಗರು ಪರ್ಚೇಸ್ ಮಾಡಿರ್ತಕ್ಕಂಥ ಮೆಟೀರಿಯಲ್ನ ಕಳಿಸಿರ್ತಕ್ಕಂಥದ್ದು. ಅರ್ಥ ಆಗ್ತಾ ಇದೆಯಾ? ಇದೊಂದೇ ಮೋಡಲ್ಲೇ ಇರೋದು, ಬೇರೆ ಯಾವುದೇ ಆಪ್ಷನ್ಸು ಇಲ್ಲ. ಅದಕ್ಕೋಸ್ಕರ ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಹುಡುಗರು ಪರ್ಚೇಸ್ ಮಾಡಿದ್ರಲ್ಲ, ಅದಕ್ಕೆ ಅದರ ಅಕ್ನಾಲಜ್ಮೆಂಟ್ಸ್ ಇವೆಲ್ಲ, ಇವನ್ನೆಲ್ಲ ಇವೆಲ್ಲ ಅಕ್ನಾಲಜ್ಮೆಂಟು ತುಂಬ ಇದ್ದಾವೆ. ಎಷ್ಟು ಬೇಕೋ ಅಷ್ಟು ಹಾಕಿದ್ದೀವಿ. ನೆಕ್ಸ್ಟು ಇಲ್ಲಿದೆ ಬಂದಿದೆ ನೋಡಿ, ಹುಡುಗರುಗಳು ರಿಸೀವ್ ಮಾಡಿರ್ತಾರಲ್ಲ, ನೋಟ್ಸ್ನ ರಿಸೀವ್ ಮಾಡಿರೋದಕ್ಕೆ ಮಾಡಿರ್ತಕ್ಕಂಥ ಮೆಸೇಜಸ್ಸು, ಹುಡುಗರು ರಿಸೀವ್ ಮಾಡಿರೋದಕ್ಕೆ ಮಾಡಿರ್ತಕ್ಕಂಥ ಮೆಸೇಜಸ್ಸು. ಸಿಕ್ತು ಸರ್ ಅಂತಿದೆ, ಇಲ್ಲಿ ಬಂದಿದೆ ಸರ್ ಅಂತ ಇಲ್ಲಿ ಕಾಣಿಸ್ತಾ ಇದೆಯಲ್ಲ. ಎಲ್ಲ ಹುಡುಗರುಗಳು ಮೆಟೀರಿಯಲ್ ತೊಗೊಂಡಿರ್ತಕ್ಕಂಥವ್ರು, ರಿಸೀವ್ ಮಾಡಿರ್ತಕ್ಕಂಥವ್ರು ಮಾಡಿರ್ತಕ್ಕಂಥ ಮೆಸೇಜಸ್ ಇವೆಲ್ಲ ಕಾಣಿಸ್ತಾ ಇದೆಯಲ್ವಾ? ದಾಖಲೆ ಸಮೇತ ಹಾಕಿದೀವಿ, ದಾಖಲೆ ಸಮೇತ ಹಾಕಿದೀವಿ. ಮತ್ತೆ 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 ಇದೇ ಕಾಲ್ಸು, ಇದೇ ಇದೇ ವಿಚಾರವಾಗಿ ಕಾಲ್ಸು ಮೆಸೇಜಸ್ಸು ಯಾವುದೇ ಕಾರಣಕ್ಕೂ ಮಾಡಕ್ಕೆ ಹೋಗ್ಬೇಡಿ. ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ, ರಿಸೀವ್ಡ್, ಇದೇ ಮೆಟೀರಿಯಲ್ಲು ರಿಸೀವ್ಡ್ thank you ಅಂತ ಇದೆ. ಇಲ್ಲಿದೆ ನೋಡಮ್ಮ, I got this notes thank you ಅಂತ ಇದೆ. ಇದೆಲ್ಲ ತಗೊಂಡಿರ್ತಕ್ಕಂಥವ್ರು ಮಾಡಿರ್ತಕ್ಕಂಥ ಮೆಸೇಜಸ್ಸು. ಇದು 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 ಕಳಿಸಿರ್ತಕ್ಕಂಥದ್ದು.
ಅರ್ಥ ಆಗ್ತಾ ಇದೆಯಾ? ಕ್ವಶನ್ ಬ್ಯಾಂಕ್ ಬಂದು ತಲುಪಿರುತ್ತೆ ಸರ್ ಅಂತ ಹಾಕಿದ್ದಾರೆ, ಕಾಣಿಸ್ತಾ ಇದೆಯಾ? ಕೆಲವೇ ಕೆಲವು ಮೆಸೇಜಸ್ ಹಾಕಿದ್ದೀವಿ, ನೂರಾರು ಮೆಸೇಜಸ್ ಇದಾವೆ, ನಿಮಗೆ ದಾಖಲೆಗೋಸ್ಕರ ಹಾಕಿದ್ದೀವಿ. ಮತ್ತೆ ಮತ್ತೆ ಇದೇ ವಿಚಾರವಾಗಿ ಕಾಲ್ಸ್ನ ಯಾರೂ ಮಾಡಿಕೂಡ್ದು, ಯಾವುದೇ ಕಾರಣಕ್ಕೂ ಮಾಡಿಕೂಡ್ದು, ಮೆಸೇಜಸ್ಸು ಮಾಡಿಕೂಡ್ದು. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ, ಅವಶ್ಯಕತೆ ಇದ್ದರೆ, ಫಸ್ಟ್ ಆಫ್ ಆಲ್ ನಿಮಗೆ ಅವಶ್ಯಕತೆ ಇರೋದು ನನಗಲ್ಲ, ಇದು ನಿಮ್ಮ ತಲೆಯಲ್ಲಿರಲಿ. ನಿಮಗೆ ಮೆಟೀರಿಯಲು ಎಕ್ಸಾಮ್ ಕಾಲಾಗಿದೆ, ಎಕ್ಸಾಮ್ ಕಾಲಾದ ನಂತರ ಮೆಟೀರಿಯಲ್ ಸರ್ಚ್ ಮಾಡ್ತೀರಾ, ಅಥೆಂಟಿಕೇಟೆಡ್ ಮೆಟೀರಿಯಲ್ ಎಲ್ಲಿರುತ್ತೋ ಅಲ್ಲೋಗಿ ಪರ್ಚೇಸ್ ಮಾಡ್ಕೊಂಡು ಓದ್ಕೊಳ್ಳಿ. ಅವಶ್ಯಕತೆ ಏನಾದ್ರು ಇದ್ದರೆ, ಬೇಕು ಅಂತ ಅನ್ಸಿದ್ರೆ ಈ ನಂಬರ್ಗೆ ಮುಂದೆಗಡೆ ಕೊಟ್ಟಿಲ್ಲ ನಂಬರ್ಗೆ ಒಂದು ವಾಟ್ಸಪ್ ಮಾಡಿದ್ರೆ ಇಮಿಡಿಯೇಟ್ಲಿ ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಮನೆ ಅಡ್ರೆಸ್ ಕೊಟ್ಟು ರಿಲೆವೆಂಟ್ ಅಮೌಂಟ್ನ ಪೇ ಮಾಡಿದ್ರೆ ಮನೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ. ಅರ್ಥ ಆಗ್ತಾ ಇದೆಯಾ? ದಾಖಲೆ ಸಮೇತ ಹಾಕಿದ್ದೀನಿ. ಮತ್ತೆ ಮತ್ತೆ ಇದೇ ಕ್ವಶನ್ಸು ಬರ್ಕೂಡ್ದು, ಯಾವುದೇ ಕಾರಣಕ್ಕೂ ಕೇಳಬೇಡಿ. ಎಲ್ಲ ಎರಡೆರಡು ಡಿಗ್ರಿ ಮೂರು ಮೂರು ಡಿಗ್ರಿ ಮಾಡಿರ್ತೀರ, ನೀಟಾಗಿ ದಾಖಲೆ ಸಮೇತ ಕಾಣಿಸ್ತಾ ಇದೆಯಲ್ಲ, ಮುಗೀತು. ಮುಂದೆ ನೆಕ್ಸ್ಟು ಮೆಟೀರಿಯಲ್ದು ಈ ಥರ ಇದೆ. ಮೆಟೀರಿಯಲ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, this entire material syllabus full ಇದೇ ಥರ ಇದೆ. ಟೈಪ್ಡ್ ಕಾಪಿ ಇದೆ, ಅದನ್ನು ಹಾಕಿದ್ದೀನಿ. ಈ ಮೆಟೀರಿಯಲ್ ಇದು ಅವೈಲಬಲ್ ಇರ್ತಕ್ಕಂಥ ಮೆಟೀರಿಯಲ್, ಅವೈಲಬಲ್ ಇರ್ತಕ್ಕಂಥ ಮೆಟೀರಿಯಲ್ ಅರ್ಥ ಆಗ್ತಾ ಇದೆಯಾ? ಇದು ಕೋಆಪ್ರೇಟಿವ್ ಪ್ಲಸ್ ನಿಮ್ಮ cooperative and banking, cooperative and banking ಎಪ್ಪತ್ತೈದು ಮಾರ್ಕ್ಸ್ಗೆ ಮೆಟೀರಿಯಲ್ ಅವೈಲಬಲ್ ಇದೆ. ಮೆಟೀರಿಯಲ್ ಅವೈಲೇಬಲ್ ಇದೆ. ಈಗಾಗಲೇ ನೂರಾರು ಜನ ತೊಗೊಂಡು ಓದ್ತಾ ಇದ್ದಾರೆ. ನೂರಾರು ಜನ ಇರೋದು ಅರವತ್ತೆರಡು ಪೋಸ್ಟು, ನೂರಾರು ಜನ ತೊಗೊಂಡು ನೆಮ್ಮದಿಯಾಗಿ ಓದ್ತಾ ಇದ್ದಾರೆ. ಒಂದು ನಿಮಿಷ ಟೈಮ್ ವೇಸ್ಟ್ ಮಾಡ್ದಂಗೆ. ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ತೊಗೊಂಡು ಓದಿ. ಯಾರಿಗಾದ್ರೂ ಅವಶ್ಯಕತೆ ಇರೋತಕ್ಕಂಥವ್ರು ಅಷ್ಟೇ ಫೋನ್ ಮಾಡಬೇಕು. ಫೋನ್ ಫೋನಲ್ಲ, ಮೆಸೇಜ್ ಮಾಡಿದ್ರೂ ಸಾಕು. ಅವಶ್ಯಕತೆ ಇರ್ತಕ್ಕಂಥವ್ರು ಅಷ್ಟೇ ಮೆಸೇಜ್ ಮಾಡಬೇಕು. ಅಮೌಂಟ್ ಏನಿದೆ ರಿಲೆವೆಂಟ್ ಅಮೌಂಟ್ ಪೇ ಮಾಡಿ, ನಿಮ್ಮ ಮನೆ ಅಡ್ರೆಸ್ ಹಾಕಿ ಮನೆ ಅಡ್ರೆಸ್ ಕಳಿಸ್ಕೊಡ್ತೀವಿ. ಅದಕ್ಕೆ ಸಂಬಂಧಪಟ್ಟಂಥ ಹುಡುಗರು ರಿಸೀವ್ ಮಾಡಿರ್ತಕ್ಕಂಥದ್ದು ನಾವು ಕಳಿಸಿರೋದಕ್ಕೆ ಎಲ್ಲ ದಾಖಲೆಗಳನ್ನೂ ಹಾಕಿದ್ದೀವಿ. ಮತ್ತೆ ಮತ್ತೆ ಈ ಕ್ವಶನ್ನ ರಿಪೀಟ್ ಮಾಡಿಕೂಡ್ದು, ಯಾರು ದಯವಿಟ್ಟು ರಿಪೀಟ್ ಮಾಡಬೇಡಿ. ಯಾರಿಗೆ ಅವಶ್ಯಕತೆ ಇದೆ ಅವ್ರು ಮಾತ್ರ ಕಾಲ್ ಮೆಸೇಜ್ ಮಾಡಿ ಕಳಿಸ್ಕೊಡ್ತೀವಿ. ಇಮಿಡಿಯೇಟ್ಲಿ ಕಳಿಸ್ಕೊಡುವಂಥ ವ್ಯವಸ್ಥೆ ಆಗುತ್ತೆ. ಸಿಲೆಬಸ್ಸು ಇಷ್ಟು ಸಿಲೆಬಸ್ ಅವೈಲಬಲ್ ಇದೆ. ಇದು ಎಪ್ಪತ್ತೈದು ಮಾರ್ಕ್ಸ್ ಕವರ್ ಆಗುತ್ತೆ. ನೆಕ್ಸ್ಟ್ ಕನ್ನಡ ಸಿಲೆಬಸ್ ಕೇಳ್ತಾ ಇದ್ರಿ, we are S ಆರ್ದು ಪಬ್ಲಿಕೇಶನ್ ಮುಖಾಂತರ ಇನ್ನೇನು ಅನೌನ್ಸ್ಮೆಂಟ್ ಆಗುತ್ತೆ, ಇನ್ನೊಂದು ಹದಿನೈದು ದಿನ ಅನ್ಕೊಂತೀನಿ, ಎಲ್ಲ ಎಂಡಿಂಗ್ ಬರ್ತಾ ಇದೆ. ಕನ್ನಡ ಸಿಲೆಬಸ್ ಇದರಲ್ಲಿ ತುಂಬ ಬ್ಯುಸಿ ಇದ್ದೀವಿ, ತುಂಬಾ ಬ್ಯುಸಿ ಇದ್ದೀವಿ. ಅದಕ್ಕೋಸ್ಕರ ಅರ್ಥ ಆಗ್ತಾ ಇದೆಯಲ್ಲ. ವಾಟ್ಸಪ್ ಮೆಸೇಜಸ್ನ ಯಾವಾಗ ಫ್ರೀ ಆಯ್ತೀವಿ ಅವಾಗ ನೋಡ್ತೀವಮ್ಮ, ನೋಡಿ ಎಲ್ಲರಿಗೂ ರಿಪ್ಲೈ ಮಾಡ್ತೀವಿ. ಆ ಡೇ ಎಂಡ್ ಆಗೋದ್ರೊಳಗಡೆ ಎಲ್ಲರಿಗೂ ರಿಪ್ಲೈ ಮಾಡಿರ್ತೀವಿ. ಸಮಾಧಾನವಾಗಿರಿ. ಯಾರಾದ್ರೂ ಮೆಸೇಜಸ್ ಮಾಡಿದರೆ ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀವಿ, ಸಮಾಧಾನವಾಗಿರಿ. Next first cooperative plus banking, ಇದನ್ನು ಓದಿದ್ರೆ ಎಪ್ಪತ್ತೈದು ಮಾರ್ಕ್ಸ್ ಕವರ್ ಆಗುತ್ತಮ್ಮ. ಇದನ್ನು ಕವರ್ ಮಾಡ್ಕೊಳ್ಳಿ, ಅರ್ಥ ಆಗ್ತಾ ಇದೆಯಾ? ಪ್ಲಸ್ ಕನ್ನಡ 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 ಎಲ್ಲ ಕಾನ್ಸ್ಟೆಂಟ್ ಇರುತ್ತೆ ಸಬ್ಜೆಕ್ಟ್ ಇದು, ಅರ್ಥ ಆಗ್ತಿದೆಯಾ? ಐವತ್ತಕ್ಕೆ ಐವತ್ತು ಹೊಡೆದು ಬರ್ಬೋದು, ಅರ್ಥ ಆಗ್ತಿದೆಯಾ? ಇಲ್ಲಿಂದ ಇಲ್ಲಿಗೆ ನೂರ ಇಪ್ಪತ್ತೈದು ಮಾರ್ಕ್ಸ್ ಕವರ್ ಆಗುತ್ತೆ. ಇದ್ರ ಜೊತೆಯಲ್ಲಿ ಕಾನ್ಸ್ಟಿಟ್ಯೂಷನ್ ಓದ್ಕೊಂಡ್ರೆ ಇಪ್ಪತ್ತೈದು ನೂರ ಐವತ್ತು ಮಾರ್ಕ್ಸು ಇಲ್ಲೇ ಕವರ್ ಆಗುತ್ತೆ. ಇವೆಲ್ಲ ಕಾನ್ಸ್ಟೆಂಟ್ ಇರ್ತಕ್ಕಂಥದ್ದು. ಇದು ಮೆಟೀರಿಯಲ್ ಅಥೆಂಟಿಕೇಟೆಡ್ ಇದೆ, ಇದು ಮೆಟೀರಿಯಲ್ ಅಥೆಂಟಿಕೇಟೆಡ್ ಮೆಟೀರಿಯಲ್ ಇದೆ. ಇವೆರಡರಿಂದನೇ ನೂರ ಇಪ್ಪತ್ತೈದು ಮಾರ್ಕ್ಸ್ ಬರುತ್ತೆ. ನೂರ ಇಪ್ಪತ್ತೈದಕ್ಕೆ ಹೋದ್ರೆ ಒಂದೋ ಎರಡೋ ಹೋಗ್ಬೋದಷ್ಟೇ. ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಷ್ಟೇ. ಅದು ಬಿಟ್ಟರೆ ನೂರ ಇಪ್ಪತ್ತ್ಮೂರು ಮಾರ್ಕ್ಸ್ ಆರಾಮ್ಸೆ ಅಟೆಂಡ್ ಮಾಡ್ಬೋದು. ನೂರ ಇಪ್ಪತ್ತರಿಂದ ನೂರ ಇಪ್ಪತ್ತ್ಮೂರು ಮಾರ್ಕ್ಸು ಕಣ್ಣು ಮುಚ್ಕೊಂಡು ಅಟೆಂಡ್ ಮಾಡ್ಬೋದು. ಅಷ್ಟು ಅದ್ಭುತವಾಗಿದೆ ಮೆಟೀರಿಯಲ್ಲು. ಯಾರಿಗಾರ ಅವಶ್ಯಕತೆ ಇದ್ದರೆ ತಗೊಳ್ಳಿ. ಕನ್ನಡ ಹೇಳಿದ್ನಲ್ಲ, we are S sir ಮುಖಾಂತರ, ಪಬ್ಲಿಷರ್ಸ್ ಮುಖಾಂತರ ಅನೌನ್ಸ್ ಆಗುತ್ತೆ, ತಗೊಂಡು ಓದಿ. ಕಾನ್ಸ್ಟಿಟ್ಯೂಷನ್ನು, ಜಿ ಕೆ ಉಳಿದಂಥ ಸಿಲೆಬಸ್ನ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಿ. ಅನೌನ್ಸ್ ಮಾಡೋವರೆಗೂ ಸಮಾಧಾನವಾಗಿರಿ. ಈಗಿರ್ತಕ್ಕಂಥ ಮೆಟೀರಿಯಲ್ನ ತಗೊಂಡು ಓದಿ ಸ್ಟಾರ್ಟ್ ಮಾಡಿ. ಫಸ್ಟು ಟೈಮ್ ತುಂಬಾ ವೇಸ್ಟ್ ಆಗುತ್ತೆ, ತುಂಬಾ ವೇಸ್ಟ್ ಆಗೋಗುತ್ತೆ. ಈ ಮೆಟೀರಿಯಲ್ ತಗೊಂಡು ಇರ್ತಕ್ಕಂಥ ಹದಿನೈದು ದಿನ ಟೈಮ್ ಇಟ್ಕೊಳ್ಳಿ, ಫಿಫ್ಟೀನ್ ಡೇಸ್ ಟೈಮ್ ಇಟ್ಕೊಳ್ಳಿ. ಫಿಫ್ಟೀನ್ ಡೇಸ್ ಇಟ್ಕೊಂಡು ಒಂದು ಟೆನ್ ಟು ಫಿಫ್ಟೀನ್ ಟೈಮ್ಸ್ ರಿವೈ ರಿವಿಷನ್ ಮಾಡಿ ಇಟ್ಕೊಂಡಿದ್ರೆ ನೆಕ್ಸ್ಟ್ ಮೆಟೀರಿಯಲ್ ಯಾವ್ದು ಸಿಗುತ್ತೆ, ಕನ್ನಡ ಸಿಗುತ್ತಾ ತಗೊಳ್ಳಿ, ಅದೊಂದು ಅದಕ್ಕೊಂದು ಫಿಫ್ಟೀನ್ ಡೇಸು ಮುಗಿಸ್ಬೋದು. ಇದು ಇದಾದ ನಂತರ ಕಾನ್ಸ್ಟಿಟ್ಯೂಷನ್ ಅದಕ್ಕೊಂದು ಫಿಫ್ಟೀನ್ ಡೇಸು, ಈ ಥರ ಫಿಫ್ಟೀನ್ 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 ಡೇಸ್ನ ಸ್ಪ್ಲಿಟ್ ಮಾಡಿಕೊಂಡ್ರೆ ನೀಟಾಗಿ ಎಂಟೈರ್ ಸಿಲೆಬಸ್ನು ಕವರ್ ಮಾಡ್ಕೋಬೋದು, ಎಂಟೈರ್ ಸಿಲೆಬಸ್ನ ಕವರ್ ಮಾಡ್ಕೋಬೋದು. ಕೈಯಲ್ಲಿ ಯಾವ ಮೆಟೀರಿಯಲ್ ಇದೆ ಆ ಮೆಟೀರಿಯಲ್ನ ಹತ್ತರಿಂದ ಹದಿನೈದು ಸಾರಿ ರಿವಿಷನ್ ಮಾಡಿ. ಅರ್ಥ ಆಗ್ತಾ ಇದೆಯಾ? ಯಾವುದು ಅಥೆಂಟಿಕೇಟೆಡ್ ಮೆಟೀರಿಯಲ್ ನಿಮ್ಮಲ್ಲಿದೆ, ನಿಮ್ಮಲ್ಲಿ ಯಾವುದಾದ್ರೂ ಇರಲಿ, ಅದೇ ಮೆಟೀರಿಯಲ್ನ ಹತ್ತರಿಂದ ಹದಿನೈದು ಬಾರಿ ರಿವಿಷನ್ ಮಾಡಿ, ರಿವಿಷನ್ ಮಾಡಿ. ಅದೇ ಮೆಟೀರಿಯಲ್ನ ಕರೆಕ್ಟಾಗಿರಬೇಕು, ಅಚ್ಚುಕಟ್ಟಾಗಿರ್ಬೇಕು ಮೆಟೀರಿಯಲ್ಲು. ಅರ್ಥ ಆಗ್ತಾ ಇದೆಯಾ? ಅಚ್ಚುಕಟ್ಟಾಗಿರ್ತಕ್ಕಂಥ ಮೆಟೀರಿಯಲ್ನ ಹತ್ತರಿಂದ ಹದಿನೈದು ಬಾರಿ ರಿವಿಷನ್ ಮಾಡಿ. ಪ್ಲಸ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೂರು ವಿಡಿಯೋಸ್ ಇದ್ದಾವೆ. ಮಂಡ್ಯ, ಚಿಕ್ಕಮಗಳೂರು, ಕೊಡಗು ಇಲ್ಲೆಲ್ಲ ಸಕ್ಸಸ್ ಆಗಿರ್ತಕ್ಕಂಥದ್ದು, ಅದು ದಾಖಲೆ ಸಮೇತ ಹಾಕಿದ್ದೀವಿ, ನೋಡೋಂಗಿದ್ರೆ ನೋಡ್ಕೊಳ್ಳಿ. ಅರ್ಥ ಆಗ್ತಾ ಇದೆಯಾ? ಚಾನಲ್ನ ಕಂಪ್ಲೀಟಾಗಿ ವಾಚ್ ಮಾಡಿ, ಕಂಪ್ಲೀಟಾಗಿ ವಾಚ್ ಮಾಡಿ ನೋಡಿ. ತದನಂತರದಲ್ಲಿ ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಪರ್ಚೇಸ್ ಮಾಡಿ. ಅರ್ಥ ಆಗ್ತಾ ಇದೆಯಲ್ಲ? ಇನ್ನು K P S C K E ಇಂದ ನೂರಾರು ಪೋಸ್ಟ್ ಕಾಲ್ ಆಗ್ತವೆ, ನೂರಾರು ಪೋಸ್ಟ್ ಕಾಲ್ ಆಗ್ತವೆ. ನೋಡ್ಕೊಂಡು ಓದಿ, ನಿಮ್ಗೆ ಯಾವ್ದು ಇಂಟ್ರೆಸ್ಟ್ ಇದೆ, ಕೆ ಸೆಟ್ ಆಗಿದೆ, ಯಾವ್ದು ಬೇಕಾದರೂ ನಿಮ್ಗೆ ನಿಮ್ಗೆ ರಿಲೆವೆಂಟ್ ಆಗಿರ್ತಕ್ಕಂಥದ್ದು ನೋಡಿಕೊಂಡು. ಜಮಖಂಡಿ ಅಂತ ಯಾವುದೋ ಒಂದು ಅದೊಂದಾಗಿದೆ, ಇನ್ನು ಮಾಡ್ತಾನೆ ಇರ್ತಾರೆ. ಡಿ ಸಿ ಸಿ ಬ್ಯಾಂಕ್ಸ್ ಈ ಸಿಲೆಬಸ್ಸು ಎಲ್ಲ ಡಿ ಸಿ ಸಿ ಬ್ಯಾಂಕು ಆಗುತ್ತಮ್ಮ. ಮತ್ತೆ ಪದೇ ಪದೇ ಅದೇ ಕ್ವಶನ್, ಅದೊಂದು ಕ್ವಶನ್ ಮತ್ತೆ ಮತ್ತೆ ರೈಸ್ ಮಾಡ್ತಾ ಇರ್ತಾರೆ. ಎಲ್ಲ ಡಿ ಸಿ ಸಿ ಬ್ಯಾಂಕು ಆಗುತ್ತೆ. ಎಲ್ಲ ಡಿ ಸಿ ಸಿ ಬ್ಯಾಂಕ್ ಅಂದಮೇಲೆ ಮುಗಿದೋಯ್ತು. ಇದರಲ್ಲಿ ಯಾವುದೇ ರೀತಿಯಾದಂಥ rocket science, E E is equal to M C square ಆ ಥರ ಏನೂ ಇಲ್ಲ, ಸಿಂಪಲ್ ಆಗಿರುತ್ತೆ. ಎಲ್ಲ ಡಿ ಸಿ ಸಿ ಬ್ಯಾಂಕ್ಸ್ ಯಾವುದೇ ಕಾಲ್ ಮಾಡಿದ್ರು ಇದೇ ಸಿಲೆಬಸ್ಸು. ಎಲ್ಲ ಕಿ ಕೆ ಎಮ್ ಎಫ್ ಅಲ್ಲಿ ಕಾಲ್ ಮಾಡ್ತಾರಲ್ಲ, ಇದೇ ಸಿಲೆಬಸ್ ಇರುತ್ತೆ. ಅಚ್ಚುಕಟ್ಟಾಗಿ ಕೂತ್ಕೊಂಡು ಹೋದ್ರಿ ನೀವು ಕನ್ನಡ ಫುಲ್ ಸಿಲೆಬಸ್ ಕವರ್ ಮಾಡಿದ್ರೆ K P S C, K A ಎಲ್ಲ ಎಕ್ಸಾಮ್ಸ್ಗೂ ಆಗುತ್ತೆ. ಎಫ್ ಡಿ ಎಗೆ ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ ಕನ್ನಡ, ಎಷ್ಟಿರುತ್ತೆ? ಹಂಡ್ರೆಡ್ಗೆ ಇರುತ್ತೆ. ನಿಮ್ಮ ಗ್ರೂಪ್ ಸಿಗೆ ಮೂವತ್ತೈದು ಮಾರ್ಕ್ಸ್ ಇರುತ್ತೆ. ಅರ್ಥ ಆಗುತ್ತಲ್ಲ? ಕನ್ನಡ ಓದಲೇಬೇಕು, ಎಲ್ಲ ಎಕ್ಸಾಮ್ಸ್ಗೂ ಅನುಕೂಲ ಆಗುತ್ತೆ. ನಿಮ್ಮ ಕೋಆಪ್ರೇಟಿವ್ ಹೋದರೆ ನಿಮ್ಮ ಕೆ ಪಿ ಎಸ್ ಸಿ ಎಕ್ಸಾಮ್ಸ್ಗೆ ಆರು ಮಾರ್ಕ್ಸ್ ಕವರ್ ಆಗುತ್ತಮ್ಮ, ಆರು ಮಾರ್ಕ್ಸ್ ಕವರ್ ಆಗುತ್ತೆ, ಬಂದೇ ಬರುತ್ತೆ. ಸಿಕ್ಸ್ ಮಾರ್ಕ್ಸ್ ಕಂಪಲ್ಸರಿ ತೆಗೆದೇ ತೆಗಿತಾರೆ. ಅರ್ಥ ಆಗ್ತಿದೆಯಲ್ಲ? ಇನ್ನು ಕಾನ್ಸ್ಟಿಟ್ಯೂಷನ್ ಓದಿದ್ರೆ ಕಾನ್ಸ್ಟಿಟ್ಯೂಷನ್ ಓದಿದ್ರೆ ಎಲ್ಲ ಎಕ್ಸಾಮ್ಸ್ಗೂ ಆಗುತ್ತೆ. ಎಲ್ಲ ಎಕ್ಸಾಮ್ಸ್ ಯಾವ್ದು ಬೇಕಾದ್ರೂ ಬರ್ಕೋಬೋದು. ಜಿ ಕೆ ಓದಿದ್ರೆ ಎಲ್ಲ ಎಕ್ಸಾಮ್ಸ್ಗೂ ಆಗುತ್ತೆ. ಅರ್ಥ ಆಗ್ತಿದೆಯಾ? ಕಾನ್ಸ್ಟಿಟ್ಯೂಷನ್ ಜಿ ಕೆ ಶೀಘ್ರದಲ್ಲೇ ಬಿಡ್ತೀವಿ. ಇಂಟ್ರೆಸ್ಟ್ ಇದ್ದರೆ ತೊಗೊಂಡು ಓದಿ. ನಮ್ಮದು ಅಥೆಂಟಿಕೇಟೆಡ್ ಮೆಟೀರಿಯಲ್ ಪಕ್ಕಾ ಇದೆ. ಯಾವ ನಿಮ್ಗೆ ಅಗತ್ಯ ಇದ್ದರೆ ಪರ್ಚೇಸ್ ಮಾಡ್ಕೊಂಡು ಓದಿ. ಪ್ರತಿಯೊಂದು ಡಾಕ್ಯುಮೆಂಟ್ ಸಮೇತ ಹಾಕಿದ್ದೀನಿ, ಪ್ರತಿಯೊಂದೂ ಡಾಕ್ಯುಮೆಂಟ್ ಸಮೇತ ಹಾಕಿದ್ದೀನಿ. ವಿಡಿಯೋನ ಫುಲ್ ನೋಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೂರು ವಿಡಿಯೋ ಇರುತ್ತೆ, ಅದನ್ನು ನೋಡಿ.
ನೋಡಿ, ತದನಂತರದಲ್ಲಿ ಡಿಸೈಡ್ ಮಾಡಿ. ಏನಾದ್ರು ಅವಶ್ಯಕತೆ ಇದ್ದರೆ, ಮೆಟೀರಿಯಲ್ ಏನಾದ್ರು ಬೇಕು ಅಂದರೆ ಅಷ್ಟೇ ಮೆಸೇಜ್ ಮಾಡಿ. ಸುಮ್ಮನೆ ಅನ್ವಾಂಟೆಡ್ ಮೆಸೇಜಸ್ಸು ಕಾಲ್ಸು ಬೇಡ. ಕನ್ನಡ ಮೆಟೀರಿಯಲ್ ಎಂಡಿಂಗ್ ಎಂಡಿಂಗ್ ಸ್ಟೇಜಲ್ಲಿದೆ, ತೀರಾ ಅರ್ಜೆನ್ಸಿಲಿದ್ದೀವಿ. ಅದು ಪ್ರಿಪ್ರೇಷನ್ ಎಂಡಿಂಗ್ ಸ್ಟೇಜಲ್ಲಿ ಇರೋದ್ರಿಂದಾಗಿ ಸಬ್ಮಿಷನ್ ಮಾಡಬೇಕು, ಅರ್ಜೆನ್ಸಿ ಇದೆ. ಸೊ ಸುಮ್ಮನೆ ವೃಥಾ ನಿಮಗೂ ಟೈಮ್ ವೇಸ್ಟು, ನಮಗೂ ಟೈಮ್ ವೇಸ್ಟು. ಅದಕ್ಕೋಸ್ಕರ ಯಾರಿಗಾರು ಅವಶ್ಯಕತೆ ಇದ್ದರೆ ಮಾಡಿ, ಇಲ್ಲಾಂದರೆ ಕೂತ್ಕೊಂಡು ಓದ್ಕೊಳ್ಳಿ. ಇದೇ ಮೆಥಡಲ್ಲೇ ಓದಿ. ನಾನು ಹೇಳಿದ್ನಲ್ಲ, ಆ ಮೆಥಡಲ್ಲಿ ಫಾಲೋ ಮಾಡಿ. ಒಂದು ಒಂದು ಬುಕ್ನ ಟೆನ್ ಟೈಮ್ಸ್ ಓದೋದು ಪಕ್ಕಾ ಮೆಥಡು. ಒಂದೇ ಬುಕ್ನ ಹತ್ತು ಸಾರಿ ಓದೋದು ಪಕ್ಕಾ ಮೆಥಡಮ್ಮ. ಯಾವ್ದಾದ್ರು ಒಂದು ಸ್ಟ್ಯಾಂಡರ್ಡ್ ಆ ಥರ. ಈಗ ಸುಮ್ಮನೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಹಿಸ್ಟ್ರಿ ಅಂದರೆ ಸದಾಶಿವ ಸರ್ದು ಇದೆಯಲ್ಲ, ಹಿಸ್ಟ್ರಿ ಅಂತ ಏನಾದ್ರು ನೀವು ತೆಗೆದುಕೊಂಡ್ರೆ ಸದಾಶಿವ ಸರ್ದು ಬುಕ್ಕು ತೊಗೊಂಡು ಟೆನ್ ಟೈಮ್ಸ್ ಓದಿದ್ರೆ ಪಕ್ಕಾ ಅದು. ಅದ್ರ ಜಿಯೋಗ್ರಫಿ ಅಂದರೆ ರಂಗನಾಥ್ ಸರ್ ಬುಕ್ ಇದೆಯಲ್ಲ, ಟೆನ್ ಟೈಮ್ಸ್ ಓದಿದ್ರೆ ಪಕ್ಕ ಅದು. ಅದು ಪಕ್ಕ ಅಂದರೆ ಪಕ್ಕ. ಬೇರೆ ಯಾವ ನೂರಾರು ಬುಕ್ ಇಟ್ಕೋಬಾರ್ದು, ಯಾವುದೇ ಕಾರಣಕ್ಕೆ ಇಟ್ಕೋಬಾರ್ದು. That's wrong method. ಒಂದೇ ಒಂದು ಬುಕ್ಕು ಯಾವ್ದಾದ್ರು ಒಂದು ಸದಾಶಿವ ಸರ್ ಒಂದು ಬುಕ್ ತೊಗೊಳ್ರಿ. ಹಿಸ್ಟ್ರಿಗೆ ಹೇಳ್ತಾ ಸುಮ್ಮನೆ ಎಕ್ಸಾಂಪಲ್ ಕೊಡ್ತಾ ಇರೋದು ನಾನು. ಎಕ್ಸಾಂಪಲ್ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ, ಮತ್ತೆ ಇದಕ್ಕೂ ಮೆಸೇಜ್ ಮಾಡ್ಕೊಡ್ದು. ಎಕ್ಸಾಂಪಲ್ ಅಂತ ಕೊಡ್ತಾ ಸುಮ್ಮನೆ ಯಾವುದೋ ಜಿ ಜನರಲ್ ಸ್ಟಡೀಸ್ ಓದ್ತಿದ್ರೆ ಹಿಸ್ಟ್ರಿ ಅಂತ ತೆಗೆದುಕೊಂಡ್ರೆ ಸದಾಶಿವ ಸರ್ದು ಬುಕ್ಸ್ ಇದ್ದಾವೆ, ಮಿಡಿವಲ್ಲು ಮಾಡ್ರನ್ ಏನ್ಷಿಯಂಟು, ತೊಗೊಬನ್ನಿ, ಅಚ್ಚುಕಟ್ಟಾಗಿ ನೋಟ್ಸ್ ಮಾಡಿ ಕೂತ್ಕೊಂಡು ಓದಿ. ಸ್ಟ್ಯಾಂಡರ್ಡ್ ಆ ಥರದ್ದು ಎಕ್ಸಾಂಪಲ್ ಹೇಳಿದ್ದು. ಜನರಲ್ ಸ್ಟಡೀಸ್ ಬಗ್ಗೆ ಮಾತಾಡ್ತಾ ಇದೀನಿ, ಈ ಎಕ್ಸಾಮ್ ಬಗ್ಗೆ ಅಲ್ಲ. ನೀಟಾಗಿ ಅಚ್ಚುಕಟ್ಟಾಗಿ ಓದಿ. ಈ ಥರ ಇದೇ ಪ್ರೊಸೀಜರಲ್ಲೇ ಎಂಟೈರ್ ಸಿಲೆಬಸ್ನ ಮುಗಿಸ್ಕೋಬೇಕು. ನಿಮ್ಮ ಕೋಆಪ್ರೇಟಿವ್ ಹೇಳಿದ್ದೀನಿ ಯಾವ ಥರ ಮುಗಿಸ್ಕೊಂಡು ಯಾವ ಥರ ಈಚೆಗೆ ಬರಬೇಕು ಅಂತ. ಕೋಆಪ್ರೇಟಿವ್ ಪ್ಲಸ್ ಬ್ಯಾಂಕಿಂಗ್ ಹೋದರೆ ಎಪ್ಪತ್ತೈದು ಮಾರ್ಕ್ಸ್ ಬರುತ್ತೆ, ಕನ್ನಡ ಹೋದರೆ ಐವತ್ತು ಮಾರ್ಕ್ಸ್ ಬರುತ್ತೆ, ಒಟ್ಟು ನೂರ ಇಪ್ಪತ್ತೈದು ಆಯಿತು. ಇದ್ರ ಜೊತೆ ಕಾನ್ಸ್ಟಿಟ್ಯೂಷನ್ ಓದ್ಕೊಂಡ್ರೆ ಒನ್ ಫಿಫ್ಟಿ ಇಲ್ಲೇ ಕ್ರಾಸ್ ಆಗುತ್ತೆ. ಇನ್ನು ಜಿ ಕೆ ಇಂಗ್ಲೀಷ್ ಎಷ್ಟಾಗುತ್ತೋ ಅಷ್ಟು ಮಾಡಿ ಬನ್ನಿ. G K it's a very vast subject, very very vast subject. ತುಂಬ ಗ್ರಿಪ್ಪಲ್ಲಿ ತುಂಬ ನೀಟಾಗಿ ಅನಾಲಿಸಿಸ್ ಮಾಡಿ ನೋಟ್ಸ್ ಯಾವುದಿದೆ ನೋಡ್ಕೊಂಡು ಓದ್ಕೊಳ್ಳಿ. ಇಲ್ಲ ಅನೌನ್ಸ್ ಮಾಡ್ತೀವಿ, ವೆಯ್ಟ್ ಮಾಡಿ. ನಿಮ್ಮ ಇಂಗ್ಲೀಷು ಯಾರ್ಯಾರು ಗ್ರಿಪ್ ಇದೆ ಮಾಡ್ಕೊಳ್ಳಿ, ಸಮಸ್ಯೆ ಏನಿಲ್ಲ. ಬಟ್ ಗ್ರಿಪ್ ಇಲ್ಲದೆ ಇರೋರು ಈ ಸಬ್ಜೆಕ್ಟ್ ಮೇಲೆ ಫೋಕಸ್ ಮಾಡಿ, ರಿಮೈನಿಂಗ್ ಸಬ್ಜೆಕ್ಟ್ ಮೇಲೆ ಫೋಕಸ್ ಮಾಡಿ. ಇದು ಟೆಕ್ನಿಕ್ ಒನ್ ಫಿಫ್ಟಿ ಕ್ರಾಸ್ ಮಾಡ್ತಕ್ಕಂಥ ಐಡಿಯಾಲಜಿ ಹೇಳಿದ್ದೀನಿ, ಯೂಸ್ ಮಾಡ್ಕೊಳ್ಳಿ, ಒಟ್ಟಿನಲ್ಲಿ you utilise ಮಾಡ್ಕೊಳ್ಳಿ. ಇನ್ನೂ ಒಂದು ಹೇಳ್ತೀನಿ, ಇದೇ ಚಾನಲಲ್ಲೇ ಪ್ರಿಪ್ರೇಷನ್ ನೋಟ್ಸ್ನ ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅಂತಲೂ ಚ ವಿಡಿಯೋ ಇದೆ, ಅದನ್ನು ನೋಡಿ ಅದನ್ನು ನೋಡಿ. ನಿಮ್ಗೆ ಯಾರಿಗಾರು ಕೇಪಬಿಲಿಟಿ ಇದ್ದರೆ ನೀವೇ ಮಾಡ್ಕೊಳ್ಳಿ, ಬೆಸ್ಟ್ ಮೆಥಡು. ಎಲ್ಲ ಆಪ್ಷನ್ಸು ಹೇಳಿದ್ದೀನಿ. ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.